ಚೆಯ್ಯಂಡಾಣೆ ಸಮೀಪದ ಚೇಲಾವರ ಗ್ರಾಮದ ಕಡಿಯತ್ನಾಡು ಪೊನ್ನೋಲ ಸಾರ್ತಾವು ಬೈತೂರು ಕಾರ್ಯಾರು ಹಾಗೂ ಪುದಿಯೋದಿ ದೇವರ ವಾರ್ಷಿಕ ಉತ್ಸವ ಅತ್ಯಂತ ವಿಜೃಂಭಣೆಯಿಂದ ಜರುಗಿತು. ಪಡಿಞಾರಮಂಡ ದೇವತಕ್ಕರ ಮನೆಯಿಂದ ಭಂಡಾರ ತರುವ ಮೂಲಕ ಧಾರ್ಮಿಕ ವಿಧಿವಿಧಾನಗಳು ಆರಂಭಗೊಂಡವು. ಎತ್ತು ಹೋರಾಟ, ಮಹಾಪೂಜೆ, ಕಣಿಪೂಜೆ, ವಿಶೇಷ ಪೂಜೆ, ವಾರ್ಷಿಕ ಮಹಾಸಭೆ, ದೇವತಕ್ಕರ ಮನೆಗೆ ಭಂಡಾರ ಹೊರಡುವುದು, ಪುದಿಯೋದಿ ದೇವರಿಗೆ ಮೇಲೇರಿ ಸೌದೆ ಕಡಿಯುವುದು, ದೇವತಕ್ಕರ ಮನೆಯಿಂದ ಭಂಡಾರ ತರುವುದು, ಮೊದಲ ತೋತ, ಎರಡನೇ ತೋತ ಮೇಲೇರಿ ಅಗ್ನಿ ಹಾಕುವುದು, ಮೂರನೇ ತೋತ ಬಿರಾಳಿ ತೆರೆ, ಪುದಿಯೋದಿ ತೆರೆ, ಭದ್ರಕಾಳಿ ತೆರೆ ಅದ್ಧೂರಿಯಾಗಿ ನಡೆಯಿತು. ನಂತರ ತಕ್ಕರ ಮನೆಗೆ ಭಂಡಾರ ಹಿಂತಿರುಗಿಸಲಾಯಿತು. ಈ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಅಪಾರ ಸಂಖ್ಯೆಯ ಭಕ್ತರು ಪಾಲ್ಗೊಂಡು ದೇವರ ಕೃಪೆಗೆ ಪಾತ್ರರಾದರು. ಈ ಬಾರಿ ಸ್ಥಳೀಯ ನಾಲ್ಕು ಮಂದಿ ತಿರುವಳಕಾರರು, ಕೇರಳದ ಪ್ರಖ್ಯಾತ ಚಂಡೆಮೇಳ ತಂಡದವರಿಂದ ಚಂಡೆವಾದ್ಯ ಹಾಗೂ ಆಕರ್ಷಕ ದೀಪಾಲಂಕಾರ ನೋಡುಗರ ಗಮನ ಸೆಳೆಯಿತು.